ಬಹಿಷ್ಕರಿಸಿ ಆಂದೋಲನದಲ್ಲಿ ಭಾಗವಹಿಸಬೇಕು ಅಂತ ಹೇಳಿದರು. ಆವಾಗ ಕಂಬಳಿಯವರು ಹೇಳ್ತಾರೆ, ಶಾಲೆ ಕಾಲೇಜು ತೊರೆದು ಕೋರ್ಟು ಕಚೇರಿ ಬಹಿಷ್ಕರಿಸಿ ಬ್ರಿಟಿಷರ ವಿರುದ್ಧ ಆಂದೋಲನ ಹೂಡಬೇಕೆಂದು ಹೇಳ್ತಾ ಇದ್ದೀರಿ. ಇದು ಅವಕಾಶ ವಂಚಿತರಾಗಿರ್ತಕ್ಕಂತಹ, ಇನ್ನೂ ಶಾಲೆಗೆ ಕ ಹೋಗದೇ ಇರ್ತಕ್ಕಂತಹ, ಅಲ್ಲೊಬ್ರು ಇಲ್ಲೊಬ್ಬರು ನೌಕರಿ ಮಾಡ್ತಕ್ಕಂಥ ಜನ ಇರುವಾಗ ನೀವು ಕೋರ್ಟು ಕಚೇರಿ ಶಾಲೆಗಳನ್ನು ಬಿಟ್ಟು ಬಾ ಅಂತ ಹೇಳಿದರೆ ಅವರಿಗೆ ಅನ್ಯಾಯ ಮಾಡಿದಂತ ಆಗೋದಿಲ್ಲವೇ ಅಂತ ಕೇಳಿದರು. ಅವರಿಗೆ ಅನ್ಯಾಯ ಮಾಡಿದಂತ ಆಗೋದಿಲ್ಲವೇ ಅಂತ ಕೇಳಿದರು. ಇಲ್ಲ, ಇದು ನನ್ನ ಅಭಿಪ್ರಾಯ ಅಲ್ಲ. ಎಲ್ಲ ಜನರು ಸ್ವಾಭಿಮಾನಿಗಳಾಗುವ ಸ್ಥಿತಿ ತರುವುದಕ್ಕಾಗಿಯೇ ಬ್ರಿಟಿಷರ ವಿರುದ್ಧ ಒತ್ತಾಯ ಹೋರಾಟ ಮಾಡ್ತಾ ಒತ್ತಾಯ ಹೇರ್ತಿದ್ದೇನೆ ಅಂದರು. ಆವಾಗ ಗಾಂಧೀಜಿಯವರು, ಕಂಬಳಿಯವರು ಹೇಳ್ತಾರೆ, ಅವರು ಸಮಾಧಾನ ಆಗಲಿಲ್ಲ. ಗಾಂಧೀಜಿಯವರ ಈ ಮಾತು ಅವರಿಗೆ ಸಮಾಧಾನ ಆಗಲಿಲ್ಲ. ಗಾಂಧೀಜಿ ಈಗ ನನ್ನ ನಿಮ್ಮ ವಿಚಾರ ಹಾಗೂ ಧೋರಣೆಗಳಲ್ಲಿ ಭಿನ್ನಾಭಿಪ್ರಾಯಗಳಿಲ್ಲ, ಬಹಳಷ್ಟು ಸೌಮ್ಯ ಸಾಮ್ಯಗಳಿವೆ. ನೀವು ನನ್ನ ರಾಷ್ಟ್ರೀಯ ಕಾರ್ಯದಲ್ಲಿ ನನ್ನೊಂದಿಗೆ ಸೇರುವುದರಲ್ಲಿ ಆತಂಕವೇನೂ ಇಲ್ಲ ಅಂದರು ಕಂಬಳಿ.